ಕೊಟ್ಟಿದೆ.
ಅಲ್ಲ, ಒಂದು
ಮತ್ತೆ ಅದು close chapter. Ananth Kumar Hegde is not B J P. Ananth Kumar Hegde is not party, ಇದು government. Is part of the, may be part of the party, part of the government.
sir, public ಹೇಳಿ Sir.
ಯಾರೋ ಒಬ್ರು ತಪ್ಪು ಮಾಡಿದ್ದದು ಟೋಟಲ್ ಬಿಜೆಪಿ ಮೇಲೆ ಹಾಕ್ಬಾರ್ದು.
ಶಾಸಕರೇ,
ಸಂವಿಧಾನ ಬದಲಾವಣೆ ಮಾಡಬೇಕು ಎಂಬ ಮಾಜಿ ಸಂಸದ ಅನಂತಕುಮಾರ್ ಹೆಗಡೆ ಅವರ ಹೇಳಿಕೆಯನ್ನ ಸ್ವತಃ ಬಿಜೆಪಿಯೇ ಖಂಡನೆ ಮಾಡಿತ್ತು. ಅಂದು ಎಲ್ಲರೂ ಕೂಡ ವಿರೋಧಿಸಿದ್ದೆವು ಎಂದು ನಗರ ಶಾಸಕ ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಹೇಳಿದರು. ರಾಯಚೂರು ನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಹಿಂದೆ ಯಾವುದೋ ಒಂದು ಘಟನೆಯನ್ನ ಹಿಡಿದು ಇಡೀ ಬಿಜೆಪಿ ಪಕ್ಷದ ಮೇಲೆ ತಪ್ಪು ಹೇಳುವುದು ಸರಿಯಲ್ಲ. ಆ ಒಂದು ಹೇಳಿಕೆಯನ್ನ ಸ್ವತಃ ಬಿಜೆಪಿಯು ಖಂಡಿಸಿತ್ತು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಖಂಡಿಸಿತ್ತು. ಆದರೆ ಅವರು ಓರ್ವ ಅಥೆಂಟಿಕೇಟೆಡ್ ಪರ್ಸನ್ ಆಗಿರಲಿಲ್ಲ. ಹಾಗಾಗಿ ಆ ಒಂದು ಹೇಳಿಕೆಗೆ ಸ್ವತಃ ಬಿಜೆಪಿಯೇ ವಿರೋಧಿಸಿ ಕ್ರಮ ಕೂಡ ಕೈಗೊಂಡಿತ್ತು ಎಂದು ಹೇಳಿದರು. ಅಲ್ಲದೆ ಸಂವಿಧಾನವನ್ನ ಬಿಜೆಪಿ ಅಲ್ಲ, ಯಾವುದೇ ರಾಜಕೀಯ ಪಕ್ಷಗಳು ಬದಲಾವಣೆ ಮಾಡಲು ಸಾಧ್ಯವಿಲ್ಲ ಎಂದು ಕೂಡ ಹೇಳಿದರು.
ವೈಖರಿ. ಇದನ್ನ ಮೊನ್ನೆ ನರೇಂದ್ರ ಮೋದಿಯವರು ಲೋಕಸಭಾದಲ್ಲಿ ನಿಂತು ಸಂವಿಧಾನ ಬದಲಾವಣೆ ಮಾಡೋದು ಇಚ್ಛೆನೂ ನಮಗಿಲ್ಲ, ಬದಲಾವಣೆ ಮಾಡೋಕ್ಕೂ ನಮಗಾಗೋದಿಲ್ಲ ಅಂತೇಳಿ ಕಡಾಖಂಡಿತವಾಗಿ ಲೋಕಸಭಾದಲ್ಲಿ ಹೇಳಿದ್ದಾರೆ.
ಶಾಸಕರೇ, ಹಾಗಾದ್ರೆ ಹೇಳ್ತಾ ಈ ಬಿಜೆಪಿ ಅವರು
ಅವ್ರು ಉತ್ತರ ಕೊಡ್ಬೇಕಾದ್ರೆ, ಕಾಂಗ್ರೆಸ್ ಪಕ್ಷದವರು ಎತ್ತಿದಂತ ಉತ್ತರ ಕೊಡ್ಬೇಕಾದ್ರೆ ಹೇಳಿದ್ದಾರೆ. ಇದು ಅಂಬೇಡ್ಕರ್ ಅವರು ಇವತ್ತು ನಾವು ಏನಾದ್ರೂ ದೇಶದಲ್ಲಿ ನಾವು ಗೌರವ ತೋರಿಸಿದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಮಾತ್ರ ಗೌರವ ತೋರಿಸಿದೆ ಅಂತ ಹೇಳಿಕ್ಕೆ ಬಯಸ್ತೇನೆ. ಇವತ್ತು ಅವ್ರು ಹುಟ್ಟಿದಂತ ಜಾಗ, ಅವ್ರು ಓದಿದಂತ ಜಾಗ, ಲಂಡನ್ ಅಲ್ಲಿ ಅವ್ರು ಓದಿದಂತ ಜಾಗನು ಖರೀದಿ ಮಾಡಿ, ಸರ್ಕಾರ ಖರೀದಿ ಮಾಡಿ ಇವತ್ತು ಮಾನ್ಯುಮೆಂಟ್ ಆಗಿ ಮಾಡಿದಂತ ಪಕ್ಷ ಸರ್ಕಾರ ಯಾವ್ದಾದ್ರೂ ಇದ್ರೆ ಅದು ಭಾರತೀಯ ಜನತಾ ಪಾರ್ಟಿ ಪಕ್ಷ ಮತ್ತು ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಅಂತ ಹೇಳಿಕ್ಕೆ ಬಯಸ್ತೇನೆ.
ಆಯ್ತು ಸರ್, ಈಗ ಮೊನ್ನೆ ಸಂಸತ್ತಲ್ಲಿ ಇನ್ನೊಂದು ಸರ್
ಆದ್ರಿಂದ ನಾನು ನಿಮ್ಗೆ ಹೇಳಕ್ ಬಯಸ್ತೇನೆ, ಇವತ್ತೇನು ಕಾಂಗ್ರೆಸ್ ಪಾರ್ಟಿ ಸುಳ್ಳು ಹಬ್ಬಿಸ್ತಾ ಇದೆ, ಈ ಇದು ಸುಳ್ಳನ್ನ ಸತ್ಯ ಮಾಡ್ಲಿಕ್ಕೆ ಹೊರಟಿದ್ದಾರೆ. ದಯಮಾಡಿ ಈ ರೀತಿ ಮಾಡುವಂತ ಕೆಲಸ ಕಾಂಗ್ರೆಸ್ ಪಾರ್ಟಿ ಮಾಡಬಾರ್ದು. ಅವ್ರು ಹಿಂದೆ ಎಪ್ಪತ್ತೈದು ವರ್ಷದಲ್ಲಿ ಎಪ್ಪತ್ತೈದು ವರ್ಷದ ಹಿಂದೆ ಅಂಬೇಡ್ಕರ್ ಜಿಯವರ ಆ ಏನು ವ್ಯಕ್ತಿತ್ವಕ್ಕೆ, ಅಂಬೇಡ್ಕರ್ ಅವರು ನಡೆದು ಬಂದಂತ ಹಾದಿಗೆ ಯಾವ ರೀತಿಯಲ್ಲಿ ಅವರು ಅಡ್ಡದಾರ ಹಾಕಿದ್ದಾರೆ ಅದನ್ನ ಅವಲೋಕನ ಮಾಡ್ಕೋಬೇಕು. ಅವರೇ ಅವ್ರದೇ ಪಕ್ಷದ ಹಿರಿಯರಾದಂತ ರಮೇಶ್ ಕುಮಾರ್ ಅವರು ವಿಧಾನಸಭೆಯಲ್ಲಿ ಹೇಳಿದ್ರು, ನಮ್ಮ ಪಾರ್ಟಿ ಅನ್ಯಾಯ ಮಾಡಿದೆ ಅಂಬೇಡ್ಕರ್ ಕುಟುಂಬಕ್ಕೆ, ಅಂಬೇಡ್ಕರ್ ಜಿ ಅವರಿಗೆ ಅನ್ಯಾಯ ಮಾಡಿದೆ, ಬದುಕಿದ್ದಾಗೂ ನಮ್ಮ ಪಾರ್ಟಿ ಅನ್ಯಾಯ ಮಾಡಿದ್ರು, ಅವರು ಜೀವಂತ ಅವರು ದೈವಾಧೀನರಾದಾಗೂ ನಮ್ಮ ಪಾರ್ಟಿ ಅನ್ಯಾಯ ಮಾಡಿದ್ರು, ಯಾಕೆ ಮಾಡಿದ್ರು ನಮಗ್ ಗೊತ್ತಿಲ್ಲ ಅಂತೇಳಿ ರಮೇಶ್ ಕುಮಾರ್ ಅವರು ಖಡಾಖಂಡಿತವಾಗಿ ಇವತ್ತು ವಿಧಾನಸಭೆಯಲ್ಲಿ ರೆಕಾರ್ಡ್ ಇದೆ, ತೆಗೆದು ನೋಡ್ಬೋದು ಅಂತೇಳಿ ನಾನು ಕಾಂಗ್ರೆಸ್ ಪಾರ್ಟಿ ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ.
ಯಾವ ವಿಚಾರವಾಗಿರ್ಬೋದು ಸರ್, ಭಾರತ ರತ್ನ ಯಾವಾಗ?
ಮಾಡ್ತಾರೆ, ಯಾರು ಮಾಡ್ತಾರೆ?
ಸನ್ಮಾನ.
ಈ ಸಲ ರಾಜ್ಯ ಪ್ರಶಸ್ತಿ ಬಂದಂಥ ನಮ್ಮ ಸದಾ
ಸಿದ್ದರಾಮ ಜಂಬಲದಿನ್ನಿ ಅವರ ಪುಣ್ಯಸ್ಮರಣೆಯ ಅಂಗವಾಗಿ ಡಿಸೆಂಬರ್ ಇಪ್ಪತ್ತೆಂಟರಂದು ಉದಯನಗರದ ಸ್ವರ ಸಂಗಮ ಸಂಗೀತ ವಿದ್ಯಾಸಂಸ್ಥೆಯಲ್ಲಿ ಸಂಗೀತ ಸಮ್ಮೇಳನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದು ಅಧ್ಯಕ್ಷರಾದ ಪಂಡಿತ್ ನರಸಿಂಹಲು ವಡವಟ್ಟಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಕಲ್ಯಾಣ ಕರ್ನಾಟಕದ ಅತ್ಯುತ್ತಮ ಏಕೈಕ ಸಂಗೀತ ರತ್ನ ಸಂಗೀತ ಸುಧಾಕರ ಪಂಡಿತ್ ಸಿದ್ದರಾಮ ಜಂಬಲದಿನ್ನಿ ಅವರ ಮೂವತ್ತಾರನೇ ವರ್ಷದ ಪುಣ್ಯಸ್ಮರಣೆ ಅಂಗವಾಗಿ ಸಂಗೀತ ಸಮ್ಮೇಳನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಎಂದು ಹೇಳಿದರು. ರಾಯಚೂರು ನಗರದ ಉದಯನಗರ ಬಡಾವಣೆಯಲ್ಲಿ ಇರುವ ಸ್ವರಸಂಗಮ ಸಂಗೀತ ವಿದ್ಯಾಸಂಸ್ಥೆಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಕಿಲ್ಲೆ ಬೃಹಮಠದ ಶಾಂತಮಲ್ಲ ಶಿವಾಚಾರ್ಯ ಮಹಾಸ್ವಾಮಿಗಳು ಮತ್ತು ಸೋಮವಾರಪೇಟೆ ಹಿರೇಮಠದ ಶ್ರೀ ಅಭಿ ಅಭಿನವ ರಾಯಚೋಟಿ ಶಿವಾಚಾರ್ಯರು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಲಿದ್ದು, ಕಾರ್ಯಕ್ರಮದ ಉದ್ಘಾಟನೆಯನ್ನು ಸಂಸದ ಜಿ ಕುಮಾರ್ ನಾಯಕ್ ಅವರು ನೆರವೇರಿಸಲಿದ್ದಾರೆ ಎಂದು ಹೇಳಿದರು. ಸಂಗೀತ ಸಮ್ಮೇಳನದಲ್ಲಿ ವಿವಿಧ ಕಲಾವಿದರು ಭಾಗವಹಿಸಿ ಸಂಗೀತ ಕಾರ್ಯಕ್ರಮ ನೆರವೇರಿಸಲಿದ್ದಾರೆ. ಕೊನೆಗೆ ಸ್ವರಸಂಗಮ ಸಂಗೀತ ವಿದ್ಯಾಸಂಸ್ಥೆ ವಿದ್ಯಾರ್ಥಿಗಳು ಗುರುವಂದನಾ ಕಾರ್ಯಕ್ರಮ ನೆರವೇರಿಸಲಿದ್ದಾರೆ. ಸಮ್ಮೇಳನ ಸಮ್ಮೇಳನದ ಕೊನೆಯಲ್ಲಿ ಕ್ಲಾರಿನೆಟ್ ವಾದಕ ವಾದಕರಾದ ಡಾಕ್ಟರ್ ಪಂ ನರಸಿಂಹಲು ವಡವಟ್ಟಿ ಅವರಿಂದ ವಿಶೇಷ ಮಂಗಳ ಸಂಗೀತ ಕಾರ್ಯಕ್ರಮ ನಡೆಸಿಕೊಡಲಿದ್ದಾರೆ.
ಈಗ ಬಹಳ ಜನ ಕೊಡ್ತಾ ಇದ್ದಾರೆ. ಬಹಳ ಸಂತೋಷ ಸುದ್ದಿ. ಈಗ ಕೊಡುವಂಥ ರಾಜ್ಯ ಪ್ರಶಸ್ತಿ ಕಲಾವಿದರಿಗೆ ಐದು ಲಕ್ಷ ರೂಪಾಯಿ ಕೊಡ್ತಾ ಇದ್ದಾರೆ. ಈಗ ಬಹಳ ಏಜ್ ಆದಂಥ ಅಂಥವರಿಗೆ ತುಂಬ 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 ಅನುಕೂಲ ಆಗಿದೆ. ಬಹಳ ದೊಡ್ಡ ಅನುಕೂಲಗಳು ಮಾಡ್ತಾ ಇದ್ದಾರೆ. ಸ್ವಲ್ಪ ಅವರವರು ಒಂದು ತಮ್ಮದೇ ಆದಂಥ ಒಂದು ಎಂಟು ಜನ ಸೇರಿಕೊಂಡು ಗವಾಯಿಗಳು ಅವರಂಥ ಹಾರ್ಮೋನಿಯಂ ನುಡಿಸೋರೆ.
ಬಂಧುಗಳಿಗೆ, ಮೀಡಿಯಾ ಎಲ್ಲ ಮಿತ್ರರಿಗೆ, ಪತ್ರಿಕಾಗೋಷ್ಠಿಯನ್ನು ತಮ್ಮೆದುರಿಗೆ ಇತ್ತೀಚೆಗೆ ಇಡೀ ದೇಶ ತುಂಬ.
ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಎನ್ ಶಂಕರಪ್ಪ ಅವರು ಮಾತನಾಡುತ್ತಾ, ಕಾಂಗ್ರೆಸ್ ಪಕ್ಷ ಡಾಕ್ಟರ್ ಅಂಬೇಡ್ಕರ್ ಅವರು ಇರುವಾಗಲೂ ಮತ್ತು ಅವರ ನಿಧನ ನಂತರವೂ ಅವರನ್ನು ವಿರೋಧಿಸಿದೆ. ಸಂವಿಧಾನ ಕರಡು ಸಮಿತಿಗೆ ಅವರನ್ನು ಆಯ್ಕೆ ಮಾಡಲು ಕಾಂಗ್ರೆಸ್ ವಿರೋಧ ವ್ಯಕ್ತಪಡಿಸಿ ಚುನಾವಣೆಯಲ್ಲಿ ಸೋಲಿಸಿತು. ನಂತರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕಲ್ಕತ್ತಾದಿಂದ ಆಯ್ಕೆಗೊಳ್ಳುತ್ತಾರೆ. ಕಾಂಗ್ರೆಸ್ ಮಾಜಿ ಸಭಾಪತಿ ರಮೇಶ್ ಕುಮಾರ್ ಅವರು ವಿಧಾನಸಭೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಧಿಕಾರ ಅವಧಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬಗ್ಗೆ ಮಾಡಿದ ಅಪಮಾನ ಮತ್ತು ಅವರಿಗೆ ಮಾಡಿದ ಅನ್ಯಾಯಗಳ ಬಗ್ಗೆ ಸುದೀರ್ಘ ಚರ್ಚೆ ದಾಖಲೆಗಳಿವೆ.
ಹಿನ್ನೆಲೆಯಲ್ಲಿ ಸುಳ್ಳು ಪ್ರಚಾರ ನಿಲ್ಲಿಸುವ ಮೂಲಕ ತಾ ಆತ್ಮಾವಲೋಕನೆ ಮಾಡಿಕೊಳ್ಳಲಿ ಎಂದು ಕಾಂಗ್ರೆಸ್ಸಿಗರಿಗೆ ಚಾಟಿ ಬೀಸಿದರು.
ಕಾಂಗ್ರೆಸ್ನವರು ಇವತ್ತು ನಾಟಕೀಯವಾಗಿ ಇಡೀ ದೇಶ ತುಂಬ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಿ ಸಂವಿಧಾನ ಪುಸ್ತಕವನ್ನು ಕೈಯಲ್ಲಿ ಹಿಡ್ಕೊಂಡು ನಾಟಕ ಮಾಡ್ತಾ ಇದ್ದಾರೆ. ಬಂಧುಗಳೇ, ಅಂಬೇಡ್ಕರ್ ಅವರ ಜೀವನದುದ್ದಕ್ಕೂ ಮಾಡಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ, ತಮ್ಮ ಕಷ್ಟ ಕಾಲದಲ್ಲಿನೂ ಅತ್ಯಂತ ಕಷ್ಟದಿಂದ ವಿದ್ಯಾಭ್ಯಾಸವನ್ನು ಮಾಡಿರ್ತಕ್ಕಂಥವ್ರು, ಅತ್ಯಂತ ಇಡೀ ದೇಶದೊಳಗನೆ ಹೆಚ್ಚಿನ ವಿದ್ಯಾಭ್ಯಾಸ, ಹೆಚ್ಚಿನ ಡಿಗ್ರಿಗಳು ಹೊಂದಿರತಕ್ಕಂಥವ್ರು ಯಾರಾದರೂ ಇದ್ದರು ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ನಮಗ ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಗೆ ಅವರೊಬ್ಬ ಇಡೀ ದೇಶ ಮೆಚ್ಚಿರ್ತಕ್ಕಂಥ ನಾಯಕ, ಮೇರು ವ್ಯಕ್ತಿತ್ವ ಹೊಂದಿರತಕ್ಕಂಥ ನಾಯಕ ಅಂತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ನಂಬ್ತಾ ಇದೆ. ಇದನ್ನು ಪ್ರಾರಂಭದಿಂದ ವಿರೋಧ ಮಾಡಿರ್ತಕ್ಕಂಥ ಕಾಂಗ್ರೆಸ್ನವರು ಅಂಬೇಡ್ಕರ್ ಅವರು ಸಂವಿಧಾನ ರಚನೆಗೆ ಒಬ್ಬ ಸದಸ್ಯ ಆಗಬೇಕು ಆದ್ರೂ ಅವಾಗ ಚುನಾವಣೆ ಇರ್ತಿತ್ತು, ಸಂವಿಧಾನ ಸಮಿತಿಗೆ ರಚನೆಗೆ ಆಗ್ಬೇಕಾದ್ರೆ. ಆ ಸು ಚುನಾವಣೆ ಒಳಗ ಸೋಲಿಸಿರ್ತಕ್ಕಂಥವ್ರು ಕಾಂಗ್ರೆಸ್ನವರು.
ಏನಂದ್ರೆ, ಸರ್ಕಾರ ಸಹಕಾರ ಸಂಘ ನಿಯಮಿತ ರಾಯಚೂರು ಇದರ ಐದನೇ ವಾರ್ಷಿಕ ವಿಶೇಷ ಮಹಾಸಭೆ ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕನ್ನಡ ಭವನ್ ರಾಯಚೂರಿನಲ್ಲಿ ನಡೆಯಿತು.
ಡಿಸೆಂಬರ್ ಇಪ್ಪತ್ತೆಂಟು ಐದನೇ ವಾರ್ಷಿಕ ಮಹಾಸಭೆ. ರಾಯಚೂರು ಸವಿತಾ ಸಮಾಜ ನಿವೃತ್ತ ಸರ್ಕಾರಿ ನೌಕರರ ಪತ್ತಿನ ಸಹಕಾರ ಸಂಘದ ಐದನೇ ವಾರ್ಷಿಕ ಮಹಾಸಭೆಯನ್ನು ಡಿಸೆಂಬರ್ ಇಪ್ಪತ್ತೆಂಟರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ಕನ್ನಡ ಭವನದಲ್ಲಿ ಆಯೋಜನೆ ಮಾಡಲಾಗಿದೆ ಎಂದು ಅಧ್ಯಕ್ಷರಾದ ದರೇಸಬ್ ಸಿತಾರಿ ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪತ್ತಿನ ಸಹಕಾರ ಸಂಘವು ಎರಡು ಸಾವಿರ ಹತ್ತೊಂಬತ್ತರಂದು ಪ್ರಾರಂಭವಾಗಿದ್ದು, ಇಲ್ಲಿಯವರೆಗೆ ಐದು ವರ್ಷ ಪೂರ್ಣಗೊಳಿಸಿ ಆರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದ ಈ ಸಂದರ್ಭದಲ್ಲಿ ಸಮಾಜ ಬಾಂಧವರಿಗೆ ಆರ್ಥಿಕ ಮಟ್ಟವನ್ನು ಸುಧಾರಣೆಗೊಳಿಸಲು ನಮ್ಮ ಸಂಘದಿಂದ ಸಾಲ ಸೌಲಭ್ಯವನ್ನು ಒದಗಿಸಿಕೊಡುತ್ತಿದ್ದೇವೆ. ಅಲ್ಲದೆ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ ಕ್ಷೌರಿಕ ಅಂಗಡಿಗಳನ್ನು ನವೀಕರಿಸಲು ಹಾಗೂ ಮನೆಗಳನ್ನು ದುರಸ್ತಿ ಮಾಡುವ ಸಲುವಾಗಿ ನಮ್ಮ ಸಂಘದಿಂದ ಆರ್ಥಿಕ ಸಹಾಯವನ್ನು ಸಾಲದ ರೂಪದಲ್ಲಿ ನೀಡಲಾಗಿದೆ ಎಂದು ಹೇಳಿದರು. ಇನ್ನು ವಿಶೇಷ ಮಹಾಸಭೆ ಅಂಗವಾಗಿ ಕೆಲ ಗಣ್ಯರಿಗೆ, ಮಾಜಿ ನಿರ್ದೇಶಕರಿಗೆ, ಆ ರಾಜ್ಯ ಪ್ರಶಸ್ತಿ ಪಡೆದವರಿಗೆ ಜಿಲ್ಲೆಯ ಎಲ್ಲ ಮಾಜಿ ಸೈನಿಕರಿಗೆ, ನ್ಯಾಯವಾದಿಗಳಿಗೆ, ವೈದ್ಯರಿಗೆ ಸಂಘದಲ್ಲಿ ಸಾಲ ಠೇವಣಿ ಹೆಚ್ಚು ಷೇರು ಮತ್ತು ಸಾಲ ಮರುಪಾವತಿ ಸರಿಯಾಗಿ ಮಾಡಿದವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ ಎಂದು ಹೇಳಿದರು. ಇನ್ನು ಈ ಒಂದು ವಿಶೇಷ ಮಹಾಸಭೆಯನ್ನು ಸಚಿವ ಎನ್ ಎಸ್ ಬೋಸರಾಜ್ ಅವರು ಉದ್ಘಾಟನೆ ಮಾಡಲಿದ್ದಾರೆ ಎಂದು ಹೇಳಿದರು.
ವಿಶೇಷ ಮಹಾಸಭೆ ಶುಭ ಸಂದರ್ಭದಲ್ಲಿ ನಮ್ಮ ಜನಾಂಗದ ಕೆಲವು ಗಣ್ಯರಿಗೆ, ಮಾಜಿ ನಿರ್ದೇಶಕರಿಗೆ, ರಾಜ್ಯ ಪ್ರಶಸ್ತಿ ಪಡೆದವರಿಗೆ, ಜಿಲ್ಲೆಯ ಎಲ್ಲ ಮಾಜಿ ಸೈನಿಕರಿಗೆ, ನ್ಯಾಯವಾದಿಗಳಿಗೆ, ವೈದ್ಯರಿಗೆ ಸಂಘದಲ್ಲಿ ಸಾಲ, ಠೇವಣಿ, ಹೆಚ್ಚು ಷೇರು ಮತ್ತು ಸಾಲ ಮರುಪಾವತಿ ಸರಿಯಾಗಿ ಮಾಡಿದವರಿಗೆ ಸನ್ಮಾನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಮುಂದಿನ ಉದ್ದೇಶ ಈ ಸಂಘದಿಂದ ವಿದ್ಯಾರ್ಥಿ ನಿಲಯ, ವಿದ್ಯಾಸಂಸ್ಥೆಗಳನ್ನು ಸ್ಥಾಪಿಸಲು ಉದ್ದೇಶಿಸಿದೆ. ಈ ಸ ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸನ್ಮಾನ್ಯ ಶ್ರೀ ಉದ್ಘಾಟಕರಾಗಿ ಸನ್ಮಾನ್ಯ ಶ್ರೀ ಎನ್ ಎಸ್ ಬೋಸರಾಜ್, ಸಣ್ಣ ನೀರಾವರಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಅತಿಥಿಗಳ.
ಎಕರೆ ಇಪ್ಪತ್ತೇಳು ಗುಂಟೆ ಇನಾಂ ಭೂಮಿಯನ್ನು ಭೂ ಒಡೆತನ ಯೋಜನೆ ಅಡಿಯಲ್ಲಿ ಅಲೆಮಾರಿ ನಿಗಮಕ್ಕೆ ಮಾರಾಟ ಮಾಡಿ ಮಾಡಿರುವ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಹಾಗೂ ಸಹಕರಿಸಿ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವ
ದೇವದುರ್ಗ ತಾಲೂಕಿನ ಎನ್ ಗಣೇಕಲ್ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೆಂಟರ ಇಪ್ಪತ್ತು ಎಕರೆ ಇಪ್ಪತ್ತೇಳು ಗುಂಟೆ ಇನಾಂ ಜಮೀನನ್ನು ಭೂ ಒಡೆತನ ಯೋಜನೆ ಅಡಿ ಅಲೆಮಾರಿ ನಿಗಮಕ್ಕೆ ಅಕ್ರಮವಾಗಿ ಮಾರಾಟ ಮಾಡಿದವರ ವಿರುದ್ಧ ಪ್ರಕರಣ ದಾಖಲಿಸಿ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಗಣಿಕಲ್ ಗ್ರಾಮಸ್ಥರು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದ್ದಾರೆ. ಈ ಜಮೀನನ್ನು ಜಿತೇಂದ್ರಾಚಾರ್ಯ ತಂದೆ ಶೇಷಾಚಾರ್ಯ ಅವರಿಗೆ ಗ್ರಾಮದ ಹನುಮಪ್ಪ ದೇವಸ್ಥಾನ ಅರ್ಚಕ ಇವರಿಗೆ ಸಾಗುವಳಿ ಮಾಡಲು ನೀಡಲಾಗಿದೆ. ಆದರೆ ಅರ್ಚಕರ ಮಗ ನರಸಿಂಹಲುಚಾರ್ಯ ಅವರು ಸದರಿ ಜಮೀನನ್ನು ತನ್ನ ಹೆಸರಲ್ಲಿ ವರ್ಗಾವಣೆ ಮಾಡಿಕೊಂಡು ಮಾರಾಟಕ್ಕೆ ಮುಂದಾಗಿದ್ದರು. ನಂತರ ತಹಸೀಲ್ದಾರ್ ಪರಿಶೀಲನೆ ಅವರು ಮಾರಾಟಕ್ಕೆ ಅವಕಾಶ ಬರುವುದಿಲ್ಲ ಎಂದು ಹೇಳಿದರು.
ಆಗಿ ಕೆಲಸ ಮಾಡುತ್ತಿದ್ದರು. ಸದರಿ ಜಮೀನು ಉಳುಮೆ ಮಾಡಿಕೊಳ್ಳಲು ಊರಿನ ಹಿರಿಯ ನೀಡುತ್ತಾರೆ. ಆದರೆ ಸದರಿ ಅರ್ಚಕರ ಮಗ ನರಸಿಂಹಾಚಾರ್ಯ ತಂದೆ ಜಿತೇಂದ್ರಾಚಾರ್ಯ ಇವರು ತನ್ನ ಹೆಸರಿನ ಮಾರ್ಪಾಡು ಮಾಡಿಕೊಂಡು ಭೂ ಒಡೆತನ ಯೋಜನೆಯಡಿಯಲ್ಲಿ ಅಂಬೇಡ್ಕರ್ ನಿಗಮಕ್ಕೆ ಮಾರಾಟ ಮಾಡಲು ಮುಂದಾಗಿದ್ದರು. ಇದರ ಬಗ್ಗೆ ಪರಿಶೀಲನೆ ಮಾಡಿದ ದೇವದುರ್ಗ ತಾಲೂಕಿನ ಮಾನ್ಯ ತಹಶೀಲ್ದಾರ್ ಈ ಭೂಮಿ ಇನಾಂ ಭೂಮಿ ಆಗಿರುವ ಕಾರಣ ನಿಗಮಕ್ಕೆ ಮಾರಾಟ ಮಾಡಲು ಬರುವುದಿಲ್ಲ ಎಂದು ತಿರಸ್ಕರಿಸಿದರು. ಅಂಬೇಡ್ಕರ್ ನಿಗಮದಲ್ಲಿ ತಿರಸ್ಕರಿಸಿದ ಸದರಿ ಜಮೀನನ್ನು ಭೂ ಒಡೆತನ ಯೋಜನೆ ಅಡಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಅಲೆಮಾರಿ ನಿಗಮಕ್ಕೆ ಮಾರಾಟ ಮಾಡಿರುವುದು ಬೆಳಕಿಗೆ ಬಂದಿದೆ. ಸದರಿ ಜಮೀನನ್ನು ಸ್ಥಳೀಯ ಫಲಾನುಭವಿಗಳನ್ನು ಆಯ್ಕೆ ಮಾಡಿಕೊಳ್ಳದೆ ಕೊಳ್ಳದೆ ಸಿರವಾರ ತಾಲೂಕಿನ ಫಲಾನುಭವಿಗಳನ್ನು ಆಯ್ಕೆ ಮಾಡಿದ್ದಾರೆ ಮತ್ತು ಇದರ ಆಯ್ಕೆ ಮಾಡಿಕೊಂಡು ಫಲಾನುಭವಿಗಳಿಗೆ ಜಮೀನು ಇದ್ದರೂ ಮಾನ್ಯ ಸಿರವಾರ ತಹಶೀಲ್ದಾರ್ ಜಮೀನು ಇಲ್ಲದಿರುವ ದೃಢೀಕರಣ ಪತ್ರ ನೀಡಿರುತ್ತಾರೆ. ಮತ್ತು ಸದರಿ ಜಮೀನಿನ ಮೇಲೆ ಮೂವತ್ತ ಆರು ಲಕ್ಷ ಅರವತ್ತು ಸಾವಿರ ಇನ್ನೂರ ಐವತ್ತು ರೂಪಾಯಿಗಳ ಬ್ಯಾಂಕ್ ಸಾಲ ಇದ್ದರೂ ಫಲಾನುಭವಿಗಳ ಹೆಸರನ್ನು ನೋಂದಣಿ ಮಾಡಿದ್ದಾರೆ. ಇದರಿಂದ ನಂತರ ಈ ಸಾಲ ತೀರಿಸಲು ಮಾಲೀಕನೇ ಫಲಾನುಭವಿಗಳು ನೋಂದಣಿ ಮಾಡಿದ ಜಮೀನು ಉಳುಮೆ ಮಾಡಲು ದುರುದ್ದೇಶ ಹೊಂದಿರುವುದು ಕೂಡ ಗಮನಕ್ಕೆ ಬಂದಿದೆ. ದೇವದುರ್ಗ ತಾಲೂಕಿನ ಮಾನ್ಯ ತಹಶೀಲ್ದಾರರು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಅಧಿಕಾರಿಗಳು ಈ ಎಲ್ಲ ಅಧಿಕಾರಿಗಳ ಮಧ್ಯವರ್ತಿಗಳ ಜೊತೆ ಸೇರಿ ಸರ್ಕಾರ ಯೋಜನೆ ನೆಪದಲ್ಲಿ ಹಣ ಮಾಡಲು ಪಣ ತೊಟ್ಟಿರುತ್ತಾರೆ. ಈ ಭೂ ಒಡೆತನ ಯೋಜನೆ ಫಲಾನುಭವಿಗಳ ಆಯ್ಕೆ ಯಾರು ಹೇಗೆ ಮಾಡುತ್ತಾರೆ ಎಂಬುದನ್ನು ನಿಗೂಢವಾಗಿದೆ. ಫಲಾನುಭವಿಗಳಲ್ಲಿ ಲಕ್ಷ ಲಕ್ಷ ಹಣ ಸುಲಿಗೆ ಮಾಡುತ್ತಾರೆ. ಭೂ ಒಡೆ ಭೂ ಒಡೆತನ ಯೋಜನೆ ಜಮೀನು ಮಾಲೀಕರಿಂದ ನೇರವಾಗಿ ಒಪ್ಪಿಗೆ ಪತ್ರ ಪಡೆಯುತ್ತಾರೆ. ಜಮೀನನ್ನ ಇದ್ದವರಿಗೆ ಜಮೀನು ಕೊಡಿಸುತ್ತಾರೆ. ವರ್ಷಕ್ಕೆ ಜಿಲ್ಲೆಗೆ ಭೌತಿಕ ಗುರಿ ಕೇವಲ ಐದರಿಂದ ಹತ್ತು ಎಕರೆ ಜಮೀನು ನಿಗದಿಪಡಿಸಿ ಆದೇಶ ಮಾಡಿದ್ದಾರೆ. ಆದರೆ ನಂತರ ಈ ವರ್ಷಕ್ಕೆ ನೂರಾರು ಎಕರೆ ಮಂಜೂರು ಮಾಡುತ್ತಾರೆ. ಅಲೆಮಾರಿ ನಿಗಮದಲ್ಲಿ ಭೂ ಒಡೆತನ ಯೋಜನೆಯಲ್ಲಿ ಭಾರಿ ಗೊಂದಲ ಗೊಂದಲ ತಹಶೀಲ್ದಾರರು ಸಮಾಜ ಕಲ್ಯಾಣ ಇಲಾಖೆಯವರು ಮಾಹಿತಿ ನೀಡುತ್ತಿಲ್ಲ. ಇಲ್ಲಿವರೆಗೆ ಅಲೆಮಾರಿ ನಿಗದಿಪಡಿಸಿದ ಜಮೀನು ಪಡೆದವರ ಫಲ ಈ ಎಲ್ಲ ದಾಖಲೆಗಳು ಮಧ್ಯವರ್ತಿಗಳ ಕೈಯಲ್ಲಿ ಇರುವುದಾದರೆ ಅಧಿಕಾರಿಗಳು ಏಕೆ, ಕಚೇರಿ ಏಕೆ ಇರಬೇಕು? ಆದ ಕಾರಣ ಮಾನ್ಯರಾದ ತಾವುಗಳು ಈ ದೂರ ಪತ್ರವನ್ನು ಅನ್ವಯ ಸದರಿ ಜಮೀನಿನ ಮಾಲೀಕರ ಹಣ ಬಿಡುಗಡೆ ಮಾಡಬಾರದು ಮತ್ತು ಈ ಪತ್ರದ ವಿಷಯಗಳು ಗಂಭೀರವಾಗಿ ಪರಿಗಣಿಸಿ ತಪ್ಪಿತಸ್ಥರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಈ ಮೂಲಕ ತಮ್ಮಲ್ಲಿ ಆಗ್ರಹಿಸುತ್ತೇನೆ.
ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ರಾಜ್ಯಸಭೆಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅಪಮಾನಕರ ಹೇಳಿಕೆ ಖಂಡನೀಯ, ಈ ಕೂಡಲೇ ಈ ದೇಶದ ಜನರ ಮುಂದೆ ಕ್ಷಮೆಯಾಚನೆ ಮಾಡಬೇಕು ಎಂದು All India Muslim Development Forum ಪದಾಧಿಕಾರಿಗಳು ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿ ಒತ್ತಾಯಿಸಿದ್ದಾರೆ. ಎಪ್ಪತ್ತೈದನೇ ಲೋಕಸಭೆಯಲ್ಲಿ ಸಂವಿಧಾನ ಮತ್ತು ಅಂಬೇಡ್ಕರ್ ಸುದೀರ್ಘ ಚರ್ಚೆಯಲ್ಲಿ ವಿರೋಧ ಪಕ್ಷಗಳಿಗೆ ಉತ್ತರಿಸುವ ಪ್ರಸಂಗದಲ್ಲಿ ಅಂಬೇಡ್ಕರ್ಗೆ ಅವಮಾನ ಹೇಳಿಕೆ ನೀಡಿರುವುದು ತೀವ್ರ ಖಂಡನೀಯ ಎಂದರು. ಅಂಬೇಡ್ಕರ್ ಅಂಬೇಡ್ಕರ್ ಎಂದು ಹೇಳುವುದು ಫ್ಯಾಷನ್ ಆಗಿದೆ. ಅಂಬೇಡ್ಕರ್ ಅವರನ್ನು ಸ್ಮರಿಸಿದಷ್ಟು ಸಾಲ ದೇವರನ್ನು ಸ್ಮರಿಸಿದರೆ ಏಳೇಳು ಜನ್ಮ ಸ್ವರ್ಗ ಪ್ರಾಪ್ತಿ ಆಗುತ್ತಿತ್ತು ಎಂದು ಅಂಬೇಡ್ಕರ್ ಮತ್ತು ಸಂವಿಧಾನ ವಿರೋಧಿ ಕರಾಳ ಮುಖ ಹೊರಬಿದ್ದಿದೆ ಎಂದರು. ಆರ್ಎಸ್ಎಸ್ ಹಾಗೂ ಬಿಜೆಪಿಯ ಮನುವಾದಿ ಸಿದ್ಧಾಂತದ ಹೇಳಿಕೆಯಾಗಿದೆ. ಕೇಂದ್ರ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಸಂವಿಧಾನ ವಿರೋಧಿ ಚಟುವಟಿಕೆ ಬೆಳವಣಿಗೆ ಹೆಚ್ಚುತ್ತಿದೆ ಎಂದು ಆರೋಪಿಸಿದರು. ಸಂವಿಧಾನದ ಮೂಲಕ ಅಧಿಕಾರಕ್ಕೆ ಬಂದಿರುವ ಬಿಜೆಪಿ ಸರ್ಕಾರ ತೋರಿಕೆಗೆ ಮಾತ್ರ ಅಂಬೇಡ್ಕರ್ ಅವರ ಪರ ಎಂಬಂತೆ ಆಂತರಿಕವಾಗಿ ಸಂವಿಧಾನ ಹಾಗೂ ಅಂಬೇಡ್ಕರ್ ವಿರೋಧಿಯಾಗಿ ನಡೆದುಕೊಳ್ಳುತ್ತಿದೆ ಎಂದು ಆರೋಪಿಸಿದರು.
के बारे में बोले तो इस वजह से हम लोग हमारे तंजीम के तरफ से है ना, ये जो गलत हो गया, गलत बोले, बयान दिए उन्होंने, ये बयान की वजह से वापस उन्होंने ना इस चीज़ पे माफ़ी मांगना बोल को हम लोग साहब को एक लेटर दिए डी सी साहब। Thank you.